Hi friends, welcome to my channel VSR Creations. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾಕೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ, ಹೆಂಗೆ ಮಾಡಿದೆ, ಹೆಂಗೆ ಸಕ್ಸಸ್ ಆಯಿತು, ಏನು ಯಾವ ರೀಸನ್ನಿಂದ ನಾನು ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಆಗಲೇ ತಮ್ಲೈನಲ್ಲೇ ನೋಡಿರ್ಬೋದು, success story of YouTube channel ಅಂತ ಹೇಳ್ಬಿಟ್ಟು. ನಾನು VSR creations ಅಂತ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗ ಸುಮ್ಮನೆ ನಾನು ಮನೇಲಿ ಇರಬೇಕಾದ್ರೆ ಸುಮ್ಮನೆ ಟೈಮ್ ಪಾಸ್ ಮಾಡಿಕೊಂಡು ಸುಮ್ಮನೆ ಇರೋದ್ರಿಂದ ಏನು ಬರುತ್ತೆ, ಹೆಂಗೂ ಜಾಬು ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ ಅಂತೇಳ್ಬಿಟ್ಟು ಆಗಲಿ ಟ್ರೈ ಮಾಡೋಣ ಎಲ್ಲರೂ. ನಾನು ಬೇರೆ ಚಾನಲ್ ವೀಡಿಯೋಸ್ನೆಲ್ಲ ನೋಡ್ತಿದ್ದೆ ತುಂಬ ಜನದ್ದು. ನಾನು ಅನಿತಾ ಶಮನ್ ಚಾನಲ್ ಆಗಿರ್ಬೋದು, ಹಾಗೆ ಮಾಯಾಲೋಕ ಆಗಿರ್ಬೋದು, ತುಂಬ ಚಾನಲ್ಸ್ ನಾನು ಲಿಖಿತಾ ಕುಕ್ಕಿಂಗ್ ಚಾನಲ್ ಆಗಿರ್ಬೋದು, ಇವೆಲ್ಲ ತುಂಬ ಚಾನಲ್ಸ್ನ ನಾನು ಡೈಲಿ ನೋಡ್ತಿದ್ದೆ. ಆದರೆ ನಾನು ಯಾಕೆ ಮಾಡಬಾರ್ದು, ನನ್ನ ಕೈಯಿಂದನೂ ಆಗುತ್ತಲ್ಲ, ನಾನು ಒಂದು ಪ್ರಯತ್ನ ಮಾಡೋಣ. ಆದ್ರೂ ನನಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಒಂದು ಚೂರು ಗೊತ್ತಿರಲಿಲ್ಲ. ನಾನು ಮಾಧುರಿ ಟೆಕ್ ವರ್ಲ್ಡ್ ಚಾನಲಿಂದ ನೋಡಿ, ಇನ್ನೂ ಕೆಲವು ಚಾನಲ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾವ ಥರ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬ್ ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡಬೇಕು, ಅದು ಮಾನಿಟೈಸೇಷನ್ ಯಾವ ಥರ ಆಗುತ್ತೆ, ಯಾವಾಗ ಆಗುತ್ತೆ, ಹೆಂಗಾಗುತ್ತೆ, ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾನು ಸ್ಟೆಪ್ ಬೈ ಸ್ಟೆಪ್ನ ನೋಡಿ ಕಲಿತು, ತಮ್ಲೈಲ್ ಹೆಂಗೆ ಹಾಕಬೇಕು, ಎಡಿಟಿಂಗ್ ಹೆಂಗೆ ಮಾಡಬೇಕು, ಅಪ್ಲೋಡ್ ಹೆಂಗೆ ಮಾಡಬೇಕು, ಶಾರ್ಟ್ಸ್ ಅಂದರೆ ಏನು, ವಿಡಿಯೋ ಅಂದರೆ ಏನು, 8 ಮಿನಿಟ್ಸ್ ಎಬೋವ್ ವಿಡಿಯೋಸ್ ಹಾಕಿದರೆ ಮಿಡ್ ರೋಲ್ ಆಡ್ಸು ಅವು ಇವೆಲ್ಲ ಬರ್ತವೆ, ಅದು ಯಾವ ಥರ ಹಾಕ್ಬೋದು, ಪ್ರತಿಯೊಂದನ್ನು ಅಷ್ಟೇ ನಾನು ಯೂಟ್ಯೂಬಲ್ಲಿ ವಿಡಿಯೋಸ್ನ ನೋಡಿ ಕಲ್ತಿರುವಂಥದ್ದು. ನನಗಾದರೆ ಮುಂಚೆ ಗೊತ್ತಿರಲಿಲ್ಲ, ಏನೂ ಇಲ್ಲ. ಆದ್ರೂ ನಾನು ಈ ಥರ ನೋಡಿ ಈಗ ಮಾನಿಟೈಸೇಷನ್ ಆಗಿ ಆಲ್ಮೋಸ್ಟ್ ನನಗೆ 1,65,000 ಸಬ್ಸ್ಕ್ರೈಬರ್ಸ್ ತನಕನೂ ಇದ್ದಾರೆ. ಹಾಗೆ ನಾನು only gold jewellery collection videos ಮಾತ್ರನೇ ಹಾಕ್ತಿದ್ದೆ. ಇನ್ನು ಮುಂದೆ ನಾನು ಲಾಗ್ಸ್ನ ಕೂಡ ಮಾಡೋಣ ಅಂತ ಅಂದ್ಕೊಂಡು ಈಗ ಇಂಟ್ರೊಡಕ್ಷನ್ ಲಾಗ್ ಕೂಡ ನಾನು ಯಾವತ್ತೂ ಹಾಕಿರಲಿಲ್ಲ, ಏನೂ ಇಲ್ಲ. ಆದ್ರೂ ಈಗ ನಾನು ಸಕ್ಸಸ್ ಸ್ಟೋರಿನ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಹಾಕ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಜಸ್ಟ್ ವಾಯ್ಸ್ ಓವರ್ ಮಾತ್ರ ಕೊಡ್ತಿದ್ದೆ ಅಂತಲೇ ಹೇಳ್ಬೋದು. ಈ ನೀವೇ ನೋಡ್ತಿರ್ಬೋದು, ಕೆಲವು ಚಾನಲಿಗೆ ನಾನು ಕೆಲವು ಸಾರಿ ಕೆಲವು ವಿಡಿಯೋಸ್ಗೆ ನಾನು ಇದನ್ನು ಕೂಡ ಕೊಡೋಕ್ಕಾಗ್ತಿರ್ಲಿಲ್ಲ, ವಾಯ್ಸ್ ಓವರ್ನ ಕೂಡ. ಸುಮ್ಮನೆ ಹಂಗೆ ಮ್ಯೂಸಿಕ್ ಹಾಕ್ಬಿಟ್ಟು, ಇನ್ನು ಜ್ಯುವೆಲರೀಸ್ ಅಲ್ವಾ, ವೆಯ್ಟು ಎಷ್ಟು ವೆಯ್ಟು, ಅಪ್ರಾಕ್ಸಿಮೇಟ್ ಪ್ರೈಸು ಎಲ್ಲ ನೋಡಿದ್ರೆ ಒಂದು ವಿಡಿಯೋಸು ಆಲ್ಮೋಸ್ಟ್ ನೋಡಿದ್ರೆ ಒಂದು ಐಡಿಯಾ ಅವ್ರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋಸ್ನ ಮಾಡ್ತಿದ್ದೆ ಅಂತಲೇ ಹೇಳ್ಬೋದು. ನೀವು ಕೂಡ ತುಂಬ ಜನ ಅಂದ್ಕೊಂಡಿರ್ತೀರ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಸುಮ್ಮನೆ. ಕೆಲವರೆಲ್ಲನೂ ಇನ್ನು ಎಜುಕೇಷನ್ ಮಾಡಿರ್ತೀರ, ಬಟ್ ಆದರೂ ತುಂಬ ಕೆಲವು ರೀಸನ್ಸಿಂದನೂ ಜಾಬ್ ಮಾಡೋಕ್ಕಾಗ್ತಿರ್ಲಿಲ್ಲ, ಸುಮ್ಮನೆ ಆಗ್ತಿರಲ್ಲ. ಸೊ ಅಂಥವರೆಲ್ಲನೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತಿರೋರೆಲ್ಲನೂ ದಯವಿಟ್ಟು ಸ್ಟಾರ್ಟ್ ಮಾಡಿ. ನಿಮಗೇನೋ ಗೊತ್ತಿಲ್ಲ, ಒಂದು 0% ಕೂಡ ಗೊತ್ತಿಲ್ಲ ಅಂದರೂ ಕೂಡ ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ತುಂಬ ಚಾನಲ್ಸ್ ಇದೆ. ಆ ಚಾನಲ್ಗಳಲ್ಲಿ ಸರ್ಚ್ ಮಾಡಿ ನಿಮ್ಗೆ ಯಾವ ಥರ ಅಕೌಂಟ್ನ ಕ್ರಿಯೇಟ್ ಮಾಡಬೇಕು ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ ಅವರೆಲ್ಲನೂ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಿಮಗೂ ಒಂದು ಐಡಿಯಾ ಬರುತ್ತೆ. ಅದರಿಂದನೂ ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ, ಅದರಿಂದ ನೀವು ಕೂಡ ಸಕ್ಸಸ್ ಆಗ್ಬೋದು. ಅದರಿಂದ ಒಂದು ಏನೋ ಒಂದಷ್ಟೊಂದು ಪೇಮೆಂಟ್ ಕೂಡ ನಿಮಗೂ ಬರೋ ಥರ ಮಾನಿಟೈಸೇಷನ್ ಆದಮೇಲೆ ಬರುತ್ತೆ ಅಂತಲೇ ಹೇಳ್ಬೋದು. ಸುಮ್ಮನೆ ಇರೋದಕ್ಕಿಂತ ಏನೋ ಒಂದಷ್ಟು ದುಡಿತಾ ಇದ್ದೀವಿ ಅಂದರೆ ಒಂದು ಸಮಾಧಾನ ಅಲ್ವಾ, ಸುಮ್ಮನೆ ಇರೋದಕ್ಕಿಂತನೂ. ಆ ಥರ ಎಷ್ಟೋ ಜನ ಅಂದ್ಕೊಂಡಿರ್ತೀರ, ಬಟ್ ಆಗ್ತಿರಲ್ಲ. ಅಂಥವ್ರಿಗೆಲ್ಲನೂ ದಯವಿಟ್ಟು ಮಾಡಿ. ಅದೇನೋ ಹೇಳ್ತಾರಲ್ಲ ಹಂಗೆ, ಸುಮ್ಮನೆ ಇರೋದಕ್ಕಿಂತ ಏನೋ ಒಂದು ಮಾಡಿದ್ರೆ ಅದರಲ್ಲಿ ಯಾವುದೋ ಒಂದು ಸಕ್ಸಸ್ ಕಾಣಿದಾಗ ನಿಮಗಾಗೋ ಹ್ಯಾಪಿನೆಸ್ಸೇ ಬೇರೆ ಇರುತ್ತೆ. ಏನೋ ಒಂದು 10 ರೂಪಾಯಿ ಆದರೂ ದುಡಿತಾ ಇದ್ದೀವಿ ಅನ್ನೋ ಫೀಲಿಂಗ್ ಆದರೂ ನಮಗಿರುತ್ತೆ. ದಯವಿಟ್ಟು ಯಾರೆಲ್ಲ ಸ್ಟಾರ್ಟ್ ಮಾಡಬೇಕಂತಿದ್ದೀರ ಯೂಟ್ಯೂಬ್ನ, ದಯವಿಟ್ಟು ಮಾಡಿ. ನೀವು ಇವತ್ತೆಲ್ಲ ಒಂದು ಇನ್ನು ಸ್ವಲ್ಪ ಟೈಮ್ ತೊಗೊಳ್ಬೋದು, ಒಂದೇ ಸರಿ ಸಕ್ಸಸ್ ಬರಲ್ಲ. ಸ್ವಲ್ಪ ಟೈಮ್ ತಗೊಂಡು ನೀವು ಕೂಡ ಏನೋ ಒಂದಷ್ಟು ಯೂಟ್ಯೂಬಿಂದ ಅರ್ನ್ ಮಾಡೋ ಪೊಸಿಷನ್ಗೆ ಹೋಗೇ ಹೋಗ್ತೀರಾ ಅಂತ ನಂಬಿಕೆ ಕೂಡ ನನಗಿದೆ. ನನಗೆ ಕೂಡ ನಂಬಿಕೆ ಇರಲಿಲ್ಲ, ಬಟ್ ಆಮೇಲೆ ಆಮೇಲೆ ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರು, ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ, ಒಳ್ಳೆ ವ್ಯೂಸ್ ಕೂಡ ಬರ್ತಿದೆ, ನನಗೆ ಈಗ ಪೇಮೆಂಟ್ ಕೂಡ ಬರ್ತಿದೆ ಯೂಟ್ಯೂಬಿಂದನೂ. ಏನೋ ಒಂದು ಸಮಾಧಾನ, ನಾನು ಮನೆಯಲ್ಲಿದ್ದರೂ ಕೂಡ ಏನೋ ಒಂದಷ್ಟು ಅರ್ನ್ ಮಾಡ್ತಿದ್ದೀನಲ್ಲ ಅನ್ನೋ ಸಮಾಧಾನ ಆದರೆ ನನಗಿದೆ. ಇನ್ನೂ ಏನಾದರೂ ಡೀಟೇಲಾಗಿ ಬೇಕು ಅಂತಂದರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಇನ್ಮೇಲೆ ನಿಮ್ಗೆ ಇನ್ನೂ ಯಾವ ಥರ ವಿಡಿಯೋಸ್ ಬೇಕು ಅಂತಲೂ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಾನು ಆ ವಿಡಿಯೋಸ್ನ ಕೂಡ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜ್ಯುವೆಲರಿ ವಿಡಿಯೋಸ್ ಬೇಕಾ, ಲಾಗ್ಸ್ ಬೇಕಾ, ಯಾವ ಥರ ವಿಡಿಯೋಸ್ ಬೇಕು ಅಂತೇಳ್ಬಿಟ್ಟು. ಹಾಗೆ ನನಗೆ ಈ ಥರನೂ ತುಂಬ ಜನ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ ತುಂಬ ತುಂಬ thanks ಅಂತ ಹೇಳ್ತೀನಿ. ನಾನು ನನ್ನ ಜೀವನ ಪರ್ಯಂತ ನಾನು ಚಿರಋಣಿಯಾಗಿರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ಯಾರೆಲ್ಲ ವ್ಯೂವರ್ಸ್ ಇದ್ದೀರಾ, ಅವರಿಗೆಲ್ಲ ತುಂಬ thanks ಅಂತಲೇ ಹೇಳ್ಬೋದು. ಈ ಥರನೇ ನನಗೆ ಮುಂದೇನೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನನಗೆ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. Until then take care. Bye bye.